ಎಲ್ಲ ಎಲ್ಲ ಮಾಧ್ಯಮದ ಮಿತ್ರರಿಗೆ ಅವ್ರ ಕಡೆಯಿಂದ ಚಡಿ ಏಟು
ಎರಡು ಮೂರು ದೋಸ್ತ पकड़ो जी, उसके ऊपर पकड़ो, उसके ऊपर पकड़ो।
ನಾನು ತಿಂದಿದ್ದು ಅವ್ರಿಗೆ ಎಚ್ಚರ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ನಾನು ತಿಂದಂತ ಏಳೆಂಟು ಚಡಿ ಏಟಿನಿಂದ ನನಗ್ ಬರೇ ಬಂದಿರಬಹುದು ಸ್ನೇಹಿತರೆ. ಇದು ನಾಲ್ಕು ದಿವಸದೊಳಗೆ ಬರೇ ಮೈದ್ ಹೋಗ್ತದ. ಆದ್ರೆ ಈ ಸಲ ನಮ್ಮ ರೈತರು ಸೋಯಾಬೀನ್ ಕೈ ತುಂಬ ಆಗ್ತದ, ತೊಗರಿ ನಾನು ಬೆಳಿತೇನೆ, ಉದ್ದ ಹೆಸರ ರಾಶಿ ಮಾಡ್ತೇನೆ, ಈ ಸಲ ದೀಪಾವಳಿ ಹಬ್ಬ ಮಾಡ್ತೀನಿ ಅಂತ ಹೇಳಿ ಏನ್ ಆಸೆ ಇಟ್ಕೊಂಡಿರಲ್ಲ, ಈ ಸಲ ದೀಪಾವಳಿ ನಾವ್ ಯಾರು ಆಚರಣೆ ಮಾಡೋಕ್ಲೇ ಇಲ್ಲ, ನಾವ್ ಯಾರು ಕರ್ಜಿಕಾಯಿ ತಿಂಬಪ್ಲೇ ಇಲ್ಲ, ಈ ದೀಪಾವಳಿ ನಾವ್ ಯಾರು ಲಡ್ಡು ತಿಂಬಪ್ಲೇ ಇಲ್ಲ.
ಅರೆ
ಈ ಸಲದ ದೀಪಾವಳಿ ಅಕ್ಷರಶಃ ನಮ್ಗದು ಕರಾಳ. ನನಗ್ ಬಹಳ ನೋವಾಗ್ತದ, ನನಗ್ ಬಹಳ ನೋವಾಗ್ತದ.
माइक अंदर ऑडियो आंदे जी मेरा
ನೀವು ಸಹಾಯ ಮಾಡ್ರಪ್ಪ ಅವ್ರಿಗೆ, ನನಗ್ ಬಹಳ ನೋವಾಗ್ತದ. ನನ್ನೆಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ನೋಡ್ರಿ ಸಿದ್ದರಾಮಯ್ಯ ಅವ್ರ ಕ್ಯಾಬಿನೆಟ್ ದೊಳಗ ಎಂತ ಕ್ರಿಯಾಶೀಲ ಸಚಿವರ, ಬೆಂಗಳೂರಿನ ಸಲಕ, ಜಪಾನಿನ ಸಲಕ, ಯು ಎಸ್ ಎ ಟೂರ್ ಮಾಡೋ ಸಲಕ. ಯಾರಪ್ಪ ನೀವೆಲ್ಲ? ಕೃಷಿ ಪ್ರಧಾನ ದೇಶ ನಮ್ಮದು, ಕೃಷಿಯಿಂದ ಈ ದೇಶ ನಡೀತಾ ಇರೋದು. ನಿಮ್ಗೆ ಯಾರಿಗೂ ಕೃಷಿಕರ ಸಮಸ್ಯೆ ಏನದ ನಿಮ್ಗೆ ಗೊತ್ತಿಲ್ಲ. ರೈತರು ತಮ್ಮ ಬಡತನ ಬಡತನ ಸಲುವಾಗಿ ತಮ್ಮ ಮನೆ ಮುಂದಿದ್ದಿ ಆಕಳ ಕರುಗಳು ಎತ್ತುಗಳು ಕಟಗರಿಗೆ ಮಾರ್ಲತ್ತಾರ. ನಿಮ್ ಕಿವಿಗೆ ಬೀಳಲ್ದು, ನಿಮ್ಮ ಕಣ್ಣು ನೋಡಲ್ದು. ಚಿಂಚೋಳಿದೊಳಗ ತನ್ನ ಹೊಟ್ಟೆ ಹುಟ್ಟಿದ ಕೂಸುಗಳಿಗೆ ಮಾರಿದ್ದು ನಿಮ್ಗೆಲ್ಲರಿಗೂ ಮಾಹಿತಿ ಇರ್ಬೋದು. ಏನು ಮಾಡ್ತೀರಿ ನೀವು? ಏ ಸಲ ಬಂದು ನೋಡಿದ್ರಿ? ಹೋಲಿ ಪರಿಹಾರ ಕೊಡೋದು ಆಮೇಲೆ. ಏಸ್ ಮಂದಿ ಸಚಿವರು ಬಂದು ಬೀದರ್ ಜಿಲ್ಲೆದೊಳಗ, ಕಲಬುರಗಿ ಜಿಲ್ಲೆದೊಳಗ, ಯಾದಗಿರಿ ಜಿಲ್ಲೆದೊಳಗ ನೋಡಿರಿ ಯಾರೇ? ಯಾದಗಿರಿ ಜಿಲ್ಲೆದೊಳಗ ಪ್ರತಿದಿನ ಟ್ರೈನ್ಗಳು, ಜನ, ರೈತರು, ಬಡವರು ಹೈದರಾಬಾದ್ ಕೋಣಿನ ಮೇಲ ಹೊರಿ ಹೊರಿ ಇಟ್ಕೊಂಡು ಓಡ್ಕೋತ ತಮ್ಮ ಮಕ್ಕಳಿಗೆ ತಗೊಂಡು ಟ್ರೈನ್ ಹತ್ತಾರ. ಸಚಿವರು ಅಲ್ಲಿಂದ ಹೋತಾರ, ಎಚ್ ಎ ಒಂದೊಳಗೆ ಇರ್ತಾರ. ಅವ್ರಿಗೆ ಬಡದ್ ಏನು ನೋವು ಕಾಣಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಏನ್ ತಿಳ್ಕೊಂಡಾರ, ಬಡತನದೊಳಗ ಐಷಾರಾಮಿ ಮನಿ ಅವ್ರು, ಎಲ್ಲ ಐಷಾರಾಮಿ ಕಟ್ಟಡಗಳವ ಅವರು, ಕೋಟಿ ಗಂಟ್ಲೆ ಅವ್ರಿಗೆ ಕಿರೈ ಬರ್ತದ. ನಮ್ಮ ಬಡ್ರದು ಅವ್ರಿಗೆ ಏನ್ ಗೊತ್ತಾಗ್ತದ? ನಮ್ಮ ಬಡ್ರ ಸಂಕಷ್ಟ ಏನ್ ಗೊತ್ತಾಗ್ತದ? ನನ್ನ ಬಳಿ ಎಷ್ಟೋ ಜನ ರೈತರು ಕಿಡ್ನಿ ಫೇಲ್ ಆದವ್ರು ಬ್ಯಾಗ್ ಇಟ್ಕೊಂಡು ಬರ್ತಾರೆ. ಬಾಂಬೆದೊಳಗೆ ಇಪ್ಪತ್ತು ವರ್ಷ ಹೊಟ್ಟೆ ತುಂಬಿಸೊಂಬ ಸಲಕ ಅವ್ರು ಹೋಗ್ಯಾರ. ಅಲ್ಲಿ ಅವ್ರಿಗೆ ಟಾಯ್ಲೆಟ್ ಮಾಡಪ್ಲೆ ಇದ್ದಿಲ್ಲ. ಬಂದಾಗ ನಲವತ್ತೈದು ನಿಮಿಷ ಕ್ಯೂ ನಿಂದಿರ್ಬೇಕು. ನಲವತ್ತೈದು ನಿಮಿಷ ಏಕೆ ಮಾಡ್ಲಿಕ್ಕೆ ಕ್ಯೂ ನಿಂತು ಬದುಕಬೇಕಂದ್ರ ಅವ್ನ ಕಿಡ್ನಿ ಅದಕ್ಕೆ ಕುಳಿತಾರ. ಎಷ್ಟೋ ಜನ ನನ್ನ ಬಲ್ಲಿ ಬರ್ತಾರ. ಇಂಥ ಪೇಷಂಟ್ಗಳು ಅವ್ರ ಬಲ್ಲಿ ಹೋಗ್ತಾರ, ಅವ್ರ ಬಲ್ಲಿ ಹೋಗ್ಲಿಕ್ಕೆ ಅಲವೇ ಇಲ್ಲ. ನಾನೇ ಎಷ್ಟೋ ಜನ ರೈತರು ನಮ್ಮಲ್ಲಿ ಫೀಸ್ ಕಟ್ಲಕ್ಕೆ ಅವಕಾಶ ಇಲ್ಲ. ನಾನು ಮೊನ್ನ ಫೀಸ್ ಕಮ್ಮಿ ಮಾಡಂತೇಳಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಬಲ್ಲಿ ನಾಲ್ಕು ಸಲ ಅಲ್ದಾಡಿ, ಹಾಸ್ಟೆಲ್ ಅಡ್ಮಿಷನ್ ಮಾಡಂತೇಳಿ ಹಾಸ್ಟೆಲ್ ಹಾಸ್ಟೆಲ್ ಓಡಾಡ್ಲತ್ತೀನಿ. ನಮ್ಗೆ ಸಂಕಟ ಏನದ ರೈತರು ಗೊತ್ತದ. ಹಾಗಾಗಿ ಈಗಲೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ನಾನು ಭರವಸೆ ಕಳ್ಕೊಂಡಿಲ್ಲ. ನಾನು ದೀಪಾವಳಿ ಅಥವಾ ದೀಪಾವಳಿ ಆಗ ನಾಲ್ಕು ದಿವಸವರೆ ಮುಖ್ಯಮಂತ್ರಿಗಳೇ ಈ ರೈತರಿಗೆ ಬದುಕಿಸ್ರಿ. ಈ ರೈತರಿಗೆ ನೀವು ಒಂದ್ ವೇಳೆ ಬದುಕಿಸಿಲ್ಲ ಅಂದ್ರ ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಯಾವುದೇ ಕಾರಣಕ್ಕೆ ಕ್ಷಮ ಮಾಡಲ್ಲ. ಮಾತೆತ್ತರೆ ಏನ್ ಹೇಳ್ತೀರಿ? ದೇವರಾಜ್ ಅರ್ಸ್ ಘೋಷ ಹಾಕ್ಕೊಡ್ಬೇಕಂತೀರಿ ನೀವು. ನೀವು ದೇವರಾಜ್ ಅರ್ಸ್ ಆಗ್ಬೇಕಂತೀರಿ. ನಾನು ನಿಮ್ಗೆ ದೇವರಾಜ್ ಅರ್ಸ್ ಅಂತ ಹೇಳಿ ಕರಿತೀನಿ. ಇವತ್ತೇ ಘೋಷಣೆ ಮಾಡ್ರಿ, ರೈತರದೆಲ್ಲ ಸಾಲ ಮನ್ನಾ ಮಾಡಿ. ಬೆಳಗಾವಿ ಅಧಿವೇಶನದೊಳಗ ಗೋಮೂತ್ರ ಒಯ್ದು ಅವ್ರ ಎದುರೇ ಕುಡಿತೀನಿ ನಾನು. ಅದು ನನ್ನ ಪಾಲಿಗೆ ತೀರ್ಥದ. ಅದು ನಾನು ಅದಕ್ಕ ನೆಗೆಟಿವ್ ತುಂಬಲ್ಲ, ನಾನು ಪಾಸಿಟಿವ್ ತಗೋತೀನಿ. ನಾ ಗೋಮೂತ್ರಲಿಂದ ಮುಖ ತಗೊಂಡು ದೊಡ್ಡವಾಗಿನಿ. ನಾ ಗೋಮೂತ್ರ ನಮ್ ತ- ನಮ್ ತಾತ ನಮ್ ತಂದೆ ನನ್ನ ಕುಡಿಸ್ಯಾರದು. ಅದು ನಮಗ್ ಪವಿತ್ರ ಅದು ಗೋಮೂತ್ರ. ಯಾರೇ ಸವಾಲ್ ಹಾಕ್ತಿರಂದ್ರೆ ಹಾಕ್ಲಿ, ಬೆಳಗಾವ್ ಅಧಿವೇಶನದೊಳಗ ಗೋಮೂತ್ರ ಎಲ್ಲರೆದುರು ನಾನು ಕುಡಿಸ್ ತೋರಿಸ್ತೀನಿ. ಎಲ್ಲರಿಗೆ, ಇಡೀ ಕ್ಯಾಬಿನೆಟ್ಗೆ ನಾನು ಕುಡಿದು ತೋರಿಸ್ತೀನಿ. ಧನ್ಯವಾದಗಳು. ಬರ್ರಿ ಇದು.